ರಾಯಬಾಗದಲ್ಲಿ ಸಹಕಾರ ಸಪ್ತಾಹ, ಸಹಕಾರಿಗಳು ಆರ್ಥಿಕವಾಗಿ ಸದೃಢವಾಗಲು ಪ್ರತಿಯೊಬ್ಬರೂ ಕೈಜೋಡಿಸಿ: ವಿವೇಕರಾವ್ ಪಾಟೀಲ್. ಸಹಕಾರಿ ಸಂಘಗಳು ಆರ್ಥಿಕವಾಗಿ ಸದೃಢವಾಗಿ ಬೆಳೆಯಲು ಎಲ್ಲರೂ ಕೈಜೋಡಿಸಬೇಕೆಂದು ಬೆಳಗಾವಿ ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರಿ ಸಂಘ ಒಕ್ಕೂಟದ ನಿರ್ದೇಶಕ ಹಾಗೂ ವಿಧಾನ ಪರಿಷತ್ ಮಾಜಿ ಸದಸ್ಯ ವಿವೇಕರಾವ್ ಪಾಟೀಲ್ ಹೇಳಿದ್ದಾರೆ. ಅವರು ಶನಿವಾರ ದಿನಾಂಕ 15ರಂದು ರಾಯಬಾಗ ಪಟ್ಟಣದ ಮಹಾದೇವ ಮಂಗಲ ಕಾರ್ಯಾಲಯದಲ್ಲಿ ಬೆಳಗಾವಿ ಜಿಲ್ಲಾ ಸಹಕಾರ ಯೂನಿಯನ್ ಹಾಗೂ ತಾಲೂಕಾ ಸಹಕಾರ ಮತ್ತು ಸೌಹಾರ್ದ ಸಹಕಾರಿ ಸಂಘಗಳ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಆಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ತಾಲೂಕಾ ಸಹಕಾರ ಅಭಿವೃದ್ಧಿ ಅಧಿಕಾರಿ ಎಸ್ಎಸ್ ಕರ್ಬಸ್ನವರು ಮಾತನಾಡಿ, ಸಹಕಾರಿ ಪಿತಾಮಹ ಸಿದ್ದನಗೌಡ ಪಾಟೀಲ್ ಅವರು ಸ್ಥಾಪಿಸಿದ ಸಹಕಾರ ಸಂಘ ಇಂದು ದೇಶಾದ್ಯಂತ ಹೆಮ್ಮರವಾಗಿ ಬೆಳೆದಿದೆ. ಸಹಕಾರ ಸಂಘಗಳ ಹೆಚ್ಚಿನ ಅಭಿವೃದ್ಧಿಗಾಗಿ ಪ್ರತಿ ವರ್ಷ ನವೆಂಬರ್ 14ರಿಂದ 20ರವರೆಗೆ ಸಹಕಾರ ಸಪ್ತಾಹ ಆಚರಿಸಲಾಗುತ್ತದೆ. ಸಹಕಾರ ಸಂಘಗಳು ನಿರಂತರವಾಗಿ ಬೆಳೆಯಬೇಕಾದರೆ ಉತ್ತಮ ಸೇವೆ ಮತ್ತು ಸಾಲವನ್ನು ನೀಡಬೇಕೆಂದರು. ಕಾರವಾರ ಮತ್ತು ಮಂಗಳೂರು ಜಿಲ್ಲೆಗಳ ಸಹಕಾರ ಸಂಘಗಳು ನಮಗೆ ಒಳ್ಳೆಯ ಮಾದರಿಯಾಗಿವೆ ಎಂದು ತಿಳಿಸಿದರು. ಚಿಕ್ಕೋಡಿ ಉಪವಿಭಾಗದ ಸಹಕಾರ ಸಂಘಗಳ ಸಹಾಯಕ ನಿಬಂಧಕ ಬಾಹುಬಲಿ ಹಂಜೆ ಮಾತನಾಡಿ, ಭಾರತ ಸ್ವಾವಲಂಬನೆ ಸಾಧಿಸಲು ಸಹಕಾರ ಸಂಘಗಳು ವಾಹಕಗಳಾಗಿವೆ. ಸಾಮೂಹಿಕ ಹಿತಾಸಕ್ತಿಯಿಂದ ಸಹಕಾರ ಸಂಘಗಳು ಬೆಳೆಯುತ್ತವೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜಿಲ್ಲಾ ಸಹಕಾರ ಯೂನಿಯನ್ ನಿರ್ದೇಶಕ ಲಕ್ಷ್ಮೀಕಾಂತ್ ದೇಸಾಯಿ ವಹಿಸಿದ್ದರು. ಜಿಲ್ಲಾ ಸಹಕಾರ ಯೂನಿಯನ್ ಅಧ್ಯಕ್ಷ ಬಸಗೌಡ ಪಾಟೀಲ್, ಕಂಕನವಾಡಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಪ್ರಕಾಶ್ ಹುಕ್ಕೇರಿ, ಹಾರುಗೇರಿ ಜನತಾ ಬ್ಯಾಂಕ್ ಅಧ್ಯಕ್ಷ ರಾಜಶೇಖರ್ ಪಾಟೀಲ್, ಬಿಎಸ್ ಸುಲ್ತಾನ್ಪುರ್, ಈರನಗೌಡ ಪಾಟೀಲ್, ಬಸಪ್ಪ ಕೋಣೆ, ಎಸ್ಪಿ ಪಾಟೀಲ್, ಸಿದ್ದಣ್ಣ ನಾಗನೂರ್, ಎಸ್ಎಸ್ ಅಮರ್ಶೆಟ್ಟಿ ಹಾಗೂ ತಾಲೂಕಿನ ವಿವಿಧ ಸಹಕಾರ ಸಂಘಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಕಾರ್ಯದರ್ಶಿಗಳು ಉಪಸ್ಥಿತರಿದ್ದರು. ಹಾಲಪ್ಪ ಜಗ್ಗಿನವರ್ ಸ್ವಾಗತಿಸಿದರು. ಶೈಲಜಾ ಕೊಕ್ರೆ ನಿರೂಪಿಸಿದರು.
ಸಂದರ್ಭದಲ್ಲಿ ಬಹಳ ವಿಶೇಷವಾಗಿ ನಾವೆಲ್ಲರೂ ಪಾಲ್ಗೊಂಡು ಇಂತಹ ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಳ್ತಾ ಇದ್ದೇವೆ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ ಎಂಬ ಶರಣ ನುಡಿಯಂತೆ ಜ್ಞಾನದ ಬುತ್ತಿಯನ್ನ ಬೆಳಕನ್ನ ಕೊಟ್ಟಂತ ಎಲ್ಲ ಪ್ರಾರಂಭವನ್ನು ಮಾಡ್ತಾ ಇದ್ದಾರೆ. ಅಡುಗೆ ಎಣ್ಣೆ ಮಾರಾಟ ಕೇಂದ್ರ ಉದ್ಘಾಟನೆ ಜೊತೆಗೆ ವಿವಿಧ ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ ಮೇಖಲೆಯವರು ಕೂಡ ಈ ಸಾರ್ವಜನಿಕರಲ್ಲಿ ಪೆಂಡಾಲ್ ಸೇವೆಯನ್ನು ಉದ್ಘಾಟನೆ ನೆರವೇರಿಸಿಕೊಡ್ಬೇಕಂತ ನಮ್ಮೆಲ್ಲ ಅತಿಥಿ ಅಭ್ಯಾಗತರ ಅಮೃತಸ್ಥರಿಂದ ಉದ್ಘಾಟನೆಗೊಳ್ತಾ ಇದೆ. ಅದ್ರ ಜೊತೆಗೆ ತಮ್ಮ ಚಪ್ಪಾಳೆ ಇರಲಿ. ಅವರಿಗೆ ನಾವು ವಿಶೇಷವಾಗಿ ನಾವೆಲ್ಲರೂ ಅಭಿನಂದನೆಯನ್ನು ಪೆಂಡಾಲ್ ಸೇವೆಯನ್ನು ಉದ್ಘಾಟನೆ ನೆರವೇರಿಸಿಕೊಡ್ಬೇಕಂತ ನಮ್ಮೆಲ್ಲ ಅತಿಥಿ ಅಭ್ಯಾಗತರ ಸಹಕಾರ ಸಂಘ ನಿಯಮಿತ ನಂದಿಕುರಳಿಯವರು ನೂತನವಾಗಿ ಪ್ರಾರಂಭವನ್ನು ಮಾಡ್ತಾ ಇದ್ದಾರೆ. ಅಡುಗೆ ಎಣ್ಣೆ ಮಾರಾಟ ಕೇಂದ್ರ ಉದ್ಘಾಟನೆ ಜೊತೆಗೆ.
ಅವರಿಗೆಲ್ಲರಿಗೂ ಕೂಡ ನನ್ನ ವೈಯಕ್ತಿಕವಾದಂತಹ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಭಾರತ ದೇಶದೊಳಗ ಯಾವಾಗ 1850ನೇ ಇಸ್ವಿ ಒಳಗ ಬ್ರಿಟಿಷರ ಕೈಯಾಗ ನಾವೆಲ್ಲರೂ ಆಳಲ್ಪಡ್ತಿದ್ವಿ, ಸರಿಯಾಗಿ ನಮ್ಗೆಲ್ಲರಿಗೂ ಊಟ ಮಾಡಕ್ ಅನ್ನ ಇರ್ತಿರ್ಲಿಲ್ಲ ಭಾರತದವ್ರಿಗೆ. ಯಾಕಂದ್ರೆ ಅವ್ರು ಗುಲಾಮರಾಗಿ ನಾವು ಕೆಲಸ ಮಾಡ್ತಿದ್ವಿ. ಅಂತಹ ಪರಿಸ್ಥಿತಿ ಒಳಗ ಬ್ರಿಟಿಷರು ನಮ್ ಕಡೆ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಿದ್ರು. ಮೊದಲ ನಮಗ ಹೊಟ್ಟೆ ತುಂಬ ತಿನ್ನಾಕ ಊಟ ಇರ್ಲಿಲ್ಲ. ಅಂತ ಸಂದರ್ಭದೊಳಗ ನಾವು ಮಾಡೋ ಊಟದಾಗಿಂದ ಕಸ್ಕೋತಿದ್ರು ಬ್ರಿಟಿಷರು. ಅಂತ ಪರಿಸ್ಥಿತಿ ಒಳಗ ನಮ್ಮ ದೇಶದೊಳಗಿನ ಜನ ಬ್ರಿಟಿಷರ ವಿರುದ್ಧ ರೊಚ್ಚಿಗೆದ್ರು. ನಿಮಗೆ ನಾವು ಟ್ಯಾಕ್ಸ್ ಕಟ್ಟಕ್ ಆಗೋದಿಲ್ಲ. ಟ್ಯಾಕ್ಸ್ ಅಂದ್ರೆ ರೊಕ್ಕ ರೂಪಾಯಿ ಇರ್ಲಿಲ್ಲ. ನಾವು ಬೆಳೆದಂತ ಕಾಳಿನೊಳಗ ಅನ್ನ ಕೊಡುದಂತ ಅವ್ರಿಗೆ ಅಷ್ಟೇ, ಕೊಡಾಕ ರೊಕ್ಕ ಇರ್ಲೇ ಇಲ್ಲ. ಬಡತನ ಇತ್ತು ನಮ್ಮ ದೇಶಕ್ಕೆ. ಅವಾಗ ಬ್ರಿಟಿಷರು ಏನ್ ಯೋಚನೆ ಮಾಡ್ರಪ್ಪ ಅಂತಂದ್ರ, ಈ ದೇಶದ ಜನ ನಮ್ಮ ವಿರುದ್ಧ ತಿರುಗಿ ಬೀಳ್ತಾರ, ಇವ್ರಿಗೆ ಒಂದ್ ಸ್ವಲ್ಪ ಒಂದ್ ನಾಲ್ಕು ಕಾಳು ಬೆಳೆಯುವಂಗ ಏನಾದ್ರೂ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂದ್ರ ನಮಗೊಂದ್ ಅರ್ಧ ಅದ್ರಾಗ ಸಿಗ್ತೈತೆ ಅನ್ನೋ ವಿಚಾರ ಇಟ್ಕೊಂಡು ಬ್ರಿಟಿಷರು ಏನ್ ಮಾಡಿದ್ರು, ಅವಾಗ ಭಾರತದೊಳಗೆ ಏನ್ ಅವ್ರ ಅಧಿಕಾರಿಗಳಿದ್ರು ಅವರನ್ನ ಬೇರೆ ಬೇರೆ ದೇಶಕ್ಕೆ ಅಭ್ಯಾಸ ಮಾಡ್ಲಿಕ್ಕೆ ಕಳಿಸಿ ಸ್ವಲ್ಪ ಭಾರತ ದೇಶದ ಜನರ ಒಂದು ಆರ್ಥಿಕ ಸ್ಥಿತಿಗತಿಗಳನ್ನ ಸುಧಾರಣೆ ಮಾಡಬೇಕು, ಅದಕ್ಕೆ ಏನ್ ಮಾಡ್ಲಿಕ್ಕೆ ಸಾಧ್ಯ ಅದ ಅನ್ನೋದ್ರ ಬಗ್ಗೆ ಒಂದ್ ಜರ ಚಿಂತನೆ ಮಾಡಿದ್ರು ಬ್ರಿಟಿಷರು. ಯಾಕಂತಂದ್ರ ಅವಾಗ ಸರ್ಕಾರ ನಡೆಸ್ತಾ ಇರ್ತಕ್ಕಂಥ ಬ್ರಿಟಿಷರಿಗೆ ಆ ಸರ್ಕಾರ ಮತ್ತು ನಮ್ಮಲ್ಲಿ ಇರ್ತಕ್ಕಂಥ ಬೆರಳೆಣಿಕೆಯಷ್ಟು ಸಾಹುಕಾರ, ಇವ್ರು ಎಷ್ಟೇ ಪ್ರಯತ್ನ.
Punch ನ್ಯೂಸ್ಗಾಗಿ ರಾಯಬಾಗದಿಂದ ಕುಮಾರ್ ಸುತಾರ್.